ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಆ ಲಕ್ಷ್ಮೀನಾರಾಯಣರಿಗೆ ಸರ್ವ ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಮಾಸ ಮಾರ್ಗಶೀರ್ಷ ಅಥವಾ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಸ್ವತಃ ತಾನೇ ಅಭಿಮಾನಿ ದೇವತೆಯಾಗಿ ಎಲ್ಲ ಪೂಜೆ ವ್ರತಗಳನ್ನು ಸ್ವೀಕರಿಸಿ ಸಂಪೂರ್ಣವಾಗಿ ಅನುಗ್ರಹಿಸುತ್ತೇನೆ. ನಾನೇ ಈ ಮಾಸದ ಅಭಿಮಾನಿ ದೇವತೆಯಾಗಿ ಇದ್ದು ಬೇರೆ ಮಾಸಗಳಲ್ಲಿ ಮಾಡಿದ ಪೂಜೆ ವ್ರತಗಳಿಗಿಂತ ಸಾವಿರ ಪಟ್ಟು ಮಿಗಿಲಾದ ಸತ್ಫಲಗಳನ್ನು ನಾನು ಕೊಡುತ್ತೇನೆ ಎಂದು ಸಾಕ್ಷಾತ್ ಭಗವಂತರಾದ ಶ್ರೀಕೃಷ್ಣನೇ ಮಾಸೇಶು ಮಾರ್ಗಶೀರ್ಷೋಸ್ಮಿ ಎಂದು ಹೇಳಿಕೊಂಡಿದ್ದಾನೆ. ಇನ್ನು ಮಾರ್ಗಶೀರ್ಷ ಮಾಸ ಆ ದೇವನಿಗೆ ನಾರಾಯಣನಿಗೆ ಎಷ್ಟು ಪ್ರಿಯವೋ ಅಷ್ಟೇ ಪ್ರಿಯವಾದದ್ದು ಲಕ್ಷ್ಮೀದೇವಿಗೂ ಸಹ. ವರ್ಷ ಹನ್ನೆರಡು ತಿಂಗಳಲ್ಲಿ ನಾವು ಲಕ್ಷ್ಮೀದೇವಿಯ ಪೂಜೆ ವ್ರತಗಳನ್ನು ನಾನಾ ಉದ್ದೇಶವನ್ನು ಇಟ್ಟುಕೊಂಡು ಮಾಡುತ್ತೇವೆ. ಆದರೆ ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ಗುರುವಾರ ದಿವಸ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಯ ಪೂಜೆ ವ್ರತಾದಿಗಳಿಂದ ಆ ಜಗನ್ಮಾತೆ ಅತ್ಯಂತ ಸಂತೋಷಗೊಂಡು ಎಲ್ಲ ಸುಮಂಗಲಿಯರಿಗೆ ಎಲ್ಲರಿಗೂ ಕೂಡ ಬೇಕಾದ ಎಲ್ಲ ರೀತಿಯ ಸಂಪತ್ತು ಭಾಗ್ಯಗಳನ್ನು ಕೊಟ್ಟು ಸ್ಥಿರವಾಗಿ ಮನೆಯಲ್ಲಿ ವಾಸ ಮಾಡುತ್ತಾಳೆ. ಮಾರ್ಗಶಿರ ಗುರುವಾರದಂದು ಯಾರು ಆ ಲಕ್ಷ್ಮೀದೇವಿಯನ್ನ ಕಲಶದಲ್ಲಿ ಅಥವಾ ಯಥಾಶಕ್ತಿ ಬೇರೆ ಯಾವುದೇ ಮಂಗಲ ದ್ರವ್ಯಗಳನ್ನಿಟ್ಟು ಲಕ್ಷ್ಮೀದೇವಿಯ ಪ್ರತಿಬಿಂಬಗಳಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಶುದ್ಧರಾಗಿ ವ್ರತವನ್ನ ಆಚರಿಸುತ್ತಾರೋ ಅಂಥವರಿಗೆ ಅವರ ಪರಿವಾರಕ್ಕೆ ಶಾಶ್ವತವಾದ ಸಂಪತ್ತು, ಐಶ್ವರ್ಯಗಳು, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ, ವಿವಾಹ ಆಗದಿದ್ದರೆ ಅಂತಹ ಮನೆಯಲ್ಲಿ ವಿವಾಹಾದಿ ಮಂಗಲ ಕಾರ್ಯಗಳು ಕೂಡ, ಆರೋಗ್ಯ ಇಲ್ಲದಿದ್ದರೆ ಆರೋಗ್ಯ, ಹೀಗೆ ಮಾರ್ಗಶಿರ ಗುರುವಾರ ಲಕ್ಷ್ಮೀ ವ್ರತದಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ತಾನು ಕೊಡುತ್ತೇನೆ ಎಂದು ಲಕ್ಷ್ಮೀದೇವಿಯೇ ಮಾರ್ಗಶಿರ ಮಾಸದ ಮಹಿಮೆಯನ್ನು ತಿಳಿಸುತ್ತಾ ತಾನು ತಿಳಿಸುತ್ತಾಳೆ. ಇಂತಹ ಲಕ್ಷ್ಮೀನಾರಾಯಣರಿಗೆ ಅತ್ಯಂತ ಪ್ರಿಯವಾದ ಮಾರ್ಗಶಿರ ಮಾಸ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂದು ಬರುತ್ತದೆ. ಅದರಲ್ಲಿ ಎಷ್ಟು ಗುರುವಾರಗಳು ಬರುತ್ತವೆ? ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯನ್ನ ಹೇಗೆ, ಯಾವ ಸಮಯದಲ್ಲಿ ನಾವು ನಡೆಸಬೇಕು? ಮಹಾಲಕ್ಷ್ಮಿಯ ಪೂಜೆಯಿಂದ ಅತಿ ಸರಳವಾದ ಈ ಮಂತ್ರಗಳು ಯಾವುದು ಇವೆ? ಯಾವ ರೀತಿ ಪತ್ರ ಪುಷ್ಪಗಳನ್ನು ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು? ಕಲಶವನ್ನು ಹೇಗೆ ಪ್ರತಿಷ್ಠಾಪಿಸಬೇಕು? ಯಾವ ದ್ರವ್ಯಗಳನ್ನು ಕಲಶಕ್ಕೆ ಹಾಕಬೇಕು? ಯಾವ ಹೂಗಳಿಂದ ಅರ್ಚನೆ ಅಲಂಕಾರ ಮಾಡಬೇಕು? ಯಾವ ನೈವೇದ್ಯವನ್ನು ಮಹಾಲಕ್ಷ್ಮೀ ದೇವಿಗೆ ನಾವು ಅರ್ಪಣೆ ಮಾಡಬಹುದಾಗಿದೆ?
ಮುಖ್ಯವಾಗಿ ಮಹಾಲಕ್ಷ್ಮೀ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಎಂಬ ಎಲ್ಲ ರೀತಿಯ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ವ್ರತದ ವಿವರಣೆಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಪಾವನವಾದ ಆ ಲಕ್ಷ್ಮೀನಾರಾಯಣರಿಗೆ ಹಾಗೂ ಸರ್ವ ದೇವಾನುದೇವತೆಗಳಿಗೆ ಪ್ರಿಯವಾದ ಮಾರ್ಗಶಿರ ಮಾಸವು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೆರಡರಿಂದ ಡಿಸೆಂಬರ್ ಇಪ್ಪತ್ತೊಂದರವರೆಗೆ ಇದೆ. ಇದರಲ್ಲಿ ಈ ವರ್ಷ ಲಕ್ಷ್ಮೀ ವ್ರತ ಪೂಜೆಗಾಗಿ ನಾಲ್ಕು ಗುರುವಾರಗಳು ದೊರಕುತ್ತಿದ್ದು, ಸರಿಯಾಗಿ ದಿನಾಂಕಗಳನ್ನು ತಾವು ನೋಡಿಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೇಳು ಗುರುವಾರ ಮೊದಲ ಗುರುವಾರ, ಡಿಸೆಂಬರ್ ನಾಲ್ಕು ಎರಡನೇ ಗುರುವಾರ, ಡಿಸೆಂಬರ್ ಹನ್ನೊಂದು ಮೂರನೇ ಗುರುವಾರ, ಡಿಸೆಂಬರ್ ಹದಿನೆಂಟು ನಾಲ್ಕನೇ ಗುರುವಾರ ಆಗಿವೆ. ಕೆಲವರಿಗೆ ಐದು ಗುರುವಾರಗಳ ಲಕ್ಷ್ಮೀ ವ್ರತವನ್ನು ಮಾಡಬೇಕೆಂಬ ಮನಸ್ಸು ಇರುತ್ತದೆ. ಕೆಲವು ಕಡೆ ಮಾರ್ಗಶಿರ ಮಾಸದಲ್ಲಿ ಐದು ಗುರುವಾರ ವ್ರತ ಮಾಡಬೇಕೆಂಬ ಸಂಪ್ರದಾಯವೂ ಕೂಡ ಇದೆ. ಅಂತಹ ಇಚ್ಛೆ ಇದ್ದರೆ ಐದನೇ ಗುರುವಾರ ವ್ರತವನ್ನ ಡಿಸೆಂಬರ್ ಇಪ್ಪತ್ತೈದನೇ ಗುರು ಗುರುವಾರ ತಾವು ಎಲ್ಲರೂ ಕೂಡ ನಡೆಸಬಹುದಾಗಿದೆ. ಐದು ಗುರುವಾರಗಳನ್ನು ಈ ರೀತಿಯಾಗಿ ಪೂರ್ತಿಗೊಳಿಸಬಹುದಾಗಿದೆ. ಆದರೆ ಮುಖ್ಯವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಮಾಸದಲ್ಲಿ ನಾಲ್ಕೇ ಗುರುವಾರಗಳು ಸಿಗುತ್ತವೆ. ಮಾರ್ಗಶಿರ ಗುರುವಾರ ಲಕ್ಷ್ಮೀ ವ್ರತದಲ್ಲಿ ಮಹಾಲಕ್ಷ್ಮಿಯ ಪೂಜೆ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದದ್ದು ಪೂಜಾ ಸಮಯ. ಪ್ರತಿ ಗುರುವಾರಗಳಲ್ಲಿಯೂ ಕೂಡ ಬೆಳಿಗ್ಗೆ ಬೇಗ, ಅಂದರೆ ಅರುಣೋದಯ ಕಾಲದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ನಾಲ್ಕು ಮೂವತ್ತರಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನ ಮುಗಿಸಿಬಿಡಬೇಕು. ಇದು ಮಾರ್ಗಶೀರ್ಷ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಬೆಳಿಗ್ಗೆ ಒಂದು ವೇಳೆ ಪೂಜೆ ಮಾಡಲು ಅಸಾಧ್ಯವಾದರೆ ಸಂಜೆ ಗೋಧೂಳಿ ಲಗ್ನದಲ್ಲಿಯೂ ಕೂಡ ಸಾಮಾನ್ಯ ಐದು ಗಂಟೆಯಿಂದ ಆರೂವರೆ ಸಮಯದಲ್ಲಿ ನಾವು ಈ ಲಕ್ಷ್ಮೀ ಪೂಜೆಯನ್ನ ನಡೆಸಬಹುದಾಗಿದೆ. ಇನ್ನು ನಾಲ್ಕು ಗುರುವಾರಗಳಲ್ಲಿಯೂ ಕೂಡ ಕಲಶವನ್ನ ಸ್ಥಾಪಿಸಿಯೂ ಲಕ್ಷ್ಮೀ ವ್ರತವನ್ನ ಮಾಡಬಹುದು. ಕಲಶ ಬೆಳ್ಳಿ ಅಥವಾ ತಾಮ್ರ ಅಥವಾ ಹಿತ್ತಾಳೆಯದ್ದು ಆಗಿರಬೇಕು. ಕಲಶವನ್ನ ಸ್ಥಾಪಿಸುವ ಮೊದಲು ಅದರಲ್ಲಿ ಶುದ್ಧವಾದ ನೀರನ್ನು, ಗಂಗಾಜಲ ಇದ್ದರೆ ಅದನ್ನು, ಪಚ್ಚಕರ್ಪೂರ, ಗಂಧ, ಚಂದನ, ಕುಂಕುಮ, ಅರಶಿನ ಮುಂತಾದ ಮಂಗಲ ದ್ರವ್ಯಗಳನ್ನು ಆ ಕಲಶದ ನೀರಿಗೆ ಹಾಕಬೇಕು. ಅದರ ಮೇಲೆ ಮಾವಿನ ಎಲೆಗಳನ್ನು ಅಥವಾ ವೀಳ್ಯದ ಎಲೆಗಳನ್ನು ಇಟ್ಟು, ಕಾಯಿಯನ್ನು ಇಟ್ಟು, ಅದರ ಮೇಲೆ ಕೆಂಪು ವರ್ಣದ ಸೀರೆ ರವಕೆಗಳನ್ನಿಟ್ಟು, ಮಂಗಲ ದ್ರವ್ಯಗಳನ್ನಿಟ್ಟು, ಮಹಾಲಕ್ಷ್ಮಿಯ ದೇವಿಯ ಫೋಟೋ ಹಾಗೆ ಮಂಟಪದ ಎದುರುಗಡೆ ಕಲಶವನ್ನು ಪ್ರತಿಷ್ಠಾಪಿಸಿಕೊಳ್ಳಬೇಕು. ಶುದ್ಧವಾದ ಮಣೆಯಲ್ಲಿ ಮೊದಲು ಅಷ್ಟದಳ ಪದ್ಮದ ಅಥವಾ ಷಟ್ಕೋಣ ಮಂಡಲದ ರಂಗೋಲಿಯನ್ನು ಬರೆದು ಅದರಲ್ಲಿ ಕಲಶವನ್ನು ಇಟ್ಟು ಸ್ಥಾಪಿಸಬೇಕು. ಕಲಶ ಇಡದೇನೂ ಕೂಡ ಕೇವಲ ಲಕ್ಷ್ಮೀದೇವಿ ಗಣೇಶರ ಬೆಳ್ಳಿಯ ಪ್ರತಿಮೆ ಇದ್ದರೆ ಆ ಪ್ರತಿಮೆಗಳನ್ನಿಟ್ಟು ಅಥವಾ ಫೋಟೋ ಅನ್ನು ಕೂಡ ಇಟ್ಟು ತಾವು ಎಲ್ಲರೂ ಕೂಡ ಪೂಜೆ ಮಾಡಬಹುದಾಗಿದೆ. ಇನ್ನು ಪೂಜೆ ಆದ ಮೇಲೆ ವಿಸರ್ಜನೆಯನ್ನ ಅವತ್ತೇ ಮಾಡಿಕೊಳ್ಳಬಹುದಾಗಿದೆ. ನಾಲ್ಕು ಗುರುವಾರಗಳಲ್ಲಿ ಒಂದೇ ಕಲಶವನ್ನಿಟ್ಟು ನಿರಂತರವಾಗಿ ಒಂದು ತಿಂಗಳ ಈ ಮಾರ್ಗಶಿರ ಮಾಸದ ವ್ರತವನ್ನ ಪೂರ್ತಿಯಾಗಿ ಮಾಡುವುದಾದರೆ ಪೂರ್ಣ ನಾಲ್ಕು ಗುರುವಾರಗಳು ಮುಗಿದ ಮೇಲೆ ಕಲಶವನ್ನ ನಾವು ವಿಸರ್ಜನೆ ಮಾಡಬೇಕು. ಇನ್ನು ಗರ್ಭಿಣಿಯರು ಕೂಡ ಈ ವ್ರತವನ್ನು ಮಾಡಬಹುದು. ಆದರೆ ಏಳು ತಿಂಗಳು ಆದ ಮೇಲೆ ಮೈಲಿಗೆ ಆದ್ದರಿಂದ ನಂತರ ಲಕ್ಷ್ಮೀ ವ್ರತವನ್ನು ಮಾಡುವುದು ಉತ್ತಮ ಅಲ್ಲ. ಇನ್ನು ನಾಲ್ಕು ಗುರುವಾರಗಳಲ್ಲಿ ಪೂಜೆ ನಡೆಸಲು ಆಗದಿದ್ದರೆ ಮಧ್ಯೆ ಯಾವುದೇ ಗುರುವಾರಗಳಲ್ಲಿ ವಿಘ್ನಗಳು, ಮೈಲಿಗೆ ಅಥವಾ ಸೂತಕಾದಿಗಳು ಕುಟುಂಬದಲ್ಲಿ ಬಂದರೆ ಮುಂದೆ ಬರುವ ಗುರುವಾರಗಳಲ್ಲಿಯೂ ಕೂಡ ಮಾರ್ಗಶಿರ ಮಾಸದ ಗುರುವಾರವನ್ನು ಸಮಾಪ್ತಿಗೊಳಿಸಬಹುದಾಗಿದೆ. ಇನ್ನು ಉಪವಾಸ ಮಾಡುವವರು ಸಾಧ್ಯವಿದ್ದರೆ ಮಾಡಬಹುದು, ಇಲ್ಲದಿದ್ದರೆ ಶುದ್ಧ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ ಈ ವ್ರತವನ್ನು ಮಾಡಬಹುದಾಗಿದೆ. ದಂಪತಿಗಳು ಒಟ್ಟಿಗೆ ಕುಳಿತು ಈ ಪೂಜೆ ವ್ರತವನ್ನು ನಡೆಸುವುದು ಅತ್ಯುತ್ತಮ. ಅದು ಅಸಾಧ್ಯವಾದರೆ ಗಂಡನ ಆಶೀರ್ವಾದವನ್ನ, ಹಿರಿಯರ ಆಶೀರ್ವಾದವನ್ನ ಪಡೆದು ಸುಮಂಗಲಿಯರೇ ಈ ವ್ರತವನ್ನ ನಡೆಸಬಹುದಾಗಿದೆ. ಇನ್ನು ಪೂಜೆಯಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಲ್ಲಿ ಶ್ವೇತಪುಷ್ಪ ವಿಶೇಷವಾಗಿದ್ದು, ಅಂದರೆ ಬಿಳಿ ಮಲ್ಲಿಗೆ, ಕಾಕಡ, ಬಿಳಿ ತಾವರೆ, ಮಲ್ಲಿಗೆ ಇತ್ಯಾದಿಗಳನ್ನು ಅರ್ಪಿಸುವುದು ಅತಿ ಉತ್ತಮ. ತುಪ್ಪದ ದೀಪವನ್ನ, ನೆಲ್ಲಿಕಾಯಿ ದೀಪವನ್ನ ಉಪಯೋಗ ಮಾಡುವುದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿದೆ. ಪೂಜಾ ಕಾಲದಲ್ಲಿ ನೈವೇದ್ಯವನ್ನಾಗಿ ಶುದ್ಧ ದನದ ಹಾಲಿನಿಂದ ಮನೆಯಲ್ಲಿಯೇ ತಯಾರಿಸಿದ ಹಾಲು ಪಾಯಸ ಅಥವಾ ಅನ್ನದ ಪೊಂಗಲ್ ಅಥವಾ ಹೆಸರುಬೇಳೆಯ ಹುಗ್ಗಿಯನ್ನ ನಾವು ಸಮರ್ಪಣೆ ಮಾಡಬಹುದಾಗಿದೆ. ಇನ್ನು ಇತರ ಹಣ್ಣು, ಕಾಯಿ, ಎಲೆ ಅಡಿಕೆ ಇತ್ಯಾದಿಗಳನ್ನು ಕೂಡ ಪೂಜಾ ಸಮಯದಲ್ಲಿ ಸಮರ್ಪಣೆ ಮಾಡಬಹುದಾಗಿದೆ.
ನೆಲ್ಲಿಕಾಯಿ ದೀಪವನ್ನ.
ಉಪಯೋಗ ಮಾಡುವುದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿದೆ. ಪೂಜಾ ಕಾಲದಲ್ಲಿ ನೈವೇದ್ಯವನ್ನಾಗಿ ಶುದ್ಧ ದನದ ಹಾಲಿನಿಂದ ಮನೆಯಲ್ಲಿಯೇ ತಯಾರಿಸಿದ ಹಾಲು ಪಾಯಸ ಅಥವಾ ಅನ್ನದ ಪೊಂಗಲ್ ಅಥವಾ ಹೆಸರುಬೇಳೆಯ ಹುಗ್ಗಿಯನ್ನ ನಾವು ಸಮರ್ಪಣೆ ಮಾಡಬಹುದಾಗಿದೆ. ಇನ್ನು ಇತರ ಹಣ್ಣು, ಕಾಯಿ, ಎಲೆ ಅಡಿಕೆ ಇತ್ಯಾದಿಗಳನ್ನು ಕೂಡ ಪೂಜಾ ಸಮಯದಲ್ಲಿ ಸಮರ್ಪಣೆ ಮಾಡಬಹುದಾಗಿದೆ. ಆದ್ದರಿಂದ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡುವ ಸುಮಂಗಲಿಯರು ಪ್ರತಿ ಗುರುವಾರಗಳಲ್ಲಿಯೂ ಕೂಡ ಬೆಳಿಗ್ಗೆ ಬೇಗನೆ, ಅಂದರೆ ಸುಮಾರು ನಾಲ್ಕು ಗಂಟೆಗೆ ಎದ್ದು ಸ್ನಾನಾದಿಗಳಿಂದ ಶುದ್ಧರಾಗಿ ತುಳಸಿ ಪೂಜೆ, ಗೋಪೂಜೆ, ಹೊಸ್ತಿಲು ಪೂಜೆಗಳನ್ನು ನಡೆಸಿ ಮನೆದೇವರ ಕುಲದೇವರ ಪ್ರಾರ್ಥನೆಗಳನ್ನು ಮಾಡಿ ಹಿರಿಯರಿಗೆ ಪತಿಗೆ ನಮಸ್ಕರಿಸಿ ಪೂಜೆಯನ್ನ ಪ್ರಾರಂಭಿಸಬೇಕು. ಪೂಜೆಗೆ ಬೇಕಾದ ಎಲ್ಲ ಮುಖ್ಯ ಸಾಮಗ್ರಿಗಳಾದ ಅಕ್ಕಿ, ತೆಂಗಿನಕಾಯಿ, ಬಾಳೆ ಎಲೆ, ಬಾಳೆಹಣ್ಣು, ವೀಳ್ಯ, ಅಡಿಕೆ, ಎಳ್ಳೆಣ್ಣೆ, ತುಪ್ಪ, ಬಿಳಿ ಹೂಗಳು, ಪತ್ರಗಳು, ತುಳಸಿ, ಬಿಲ್ವ, ದೂರ್ವ ಇತ್ಯಾದಿ ಪತ್ರಗಳು, ಗಂಧ, ಅರಶಿನ, ಕುಂಕುಮ, ಬಳೆ, ಸೀರೆ, ರವಕೆ ಗಣ, ಲಕ್ಷ್ಮೀನಾರಾಯಣರ ಗಣ ಗಣೇಶನ ಪ್ರತಿಮೆ ಇದ್ದರೆ ಪಂಚಾಮೃತ ವಸ್ತುಗಳು, ಗೋಮೂತ್ರ, ಗೋಮಯ, ಗಂಗಾಜಲ, ಅಗರಬತ್ತಿ, ಪಚ್ಚಕರ್ಪೂರ, ಮಾವಿನ ಎಲೆ, ಕರ್ಪೂರ, ಗೆಜ್ಜೆ ವಸ್ತ್ರ, ಲಕ್ಷ್ಮೀದಾರ, ಪೂಜಾ ಪಾತ್ರೆಗಳು ಇತ್ಯಾದಿಗಳನ್ನು ಪೂಜೆಗೆ ಮೊದಲು ನಾವು ಸಿದ್ಧಗೊಂಡು ಮಾಡಿಕೊಂಡಿರಬೇಕು. ಶುದ್ಧರಾಗಿ ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಬೆಳಿಗ್ಗೆ ಬೇಗನೆ ಅಲಂಕೃತ ಲಕ್ಷ್ಮೀದೇವಿಯ ಮಂಟಪದ ಎದುರು ಕುಳಿತು ಮೊದಲು ಆಚಮನೆಯನ್ನ, ಅಂದರೆ ಮೂರು ಸಲ ನೀರು ಕುಡಿಯಬೇಕು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಎಂದು ನೀರು ಕುಡಿದ ಮೇಲೆ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಪಂಚಪಾತ್ರೆ ಒಳಗಡೆ ನೀರಿನಲ್ಲಿ ತುಳಸಿಯನ್ನು ಹಾಕಿಕೊಂಡು ಅದರ ಮೇಲೆ ಕೈಯನ್ನಿಟ್ಟು ಅಸ್ಮಾಕಂ ಸಕುಟುಂಬಾನಾಂ ಸರ್ವ ಐಶ್ವರ್ಯ ಪ್ರಾಪ್ತ್ಯರ್ಥಂ ಲಕ್ಷ್ಮೀನಾರಾಯಣ ಅನುಗ್ರಹ ಸಿದ್ಧ್ಯರ್ಥಂ ಮಾರ್ಗಶಿರ ಗುರುವಾರೇ ಲಕ್ಷ್ಮೀ ಪೂಜನಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀ ಪ್ರತಿಮೆಗೆ ಪಂಚಾಮೃತ ಅಭಿಷೇಕಗಳನ್ನು ಮಾಡಿ ಕಲಶವನ್ನು ಸ್ಥಾಪಿಸಬೇಕು. ಕಲಶದ ಮೇಲೆ ಅಕ್ಷತೆಯನ್ನು ಹಿಡಿದುಕೊಂಡು ಎದುರು ಬಳೆ, ಅರಶಿನ, ಕುಂಕುಮ ಇತ್ಯಾದಿ ಮಂಗಲ ದ್ರವ್ಯಗಳನ್ನು ಕೂಡ ಇಟ್ಟುಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಪ್ರಸಿದ್ಧವಾದ ಸುಲಭವಾದ ಲಕ್ಷ್ಮೀದೇವಿಯ ಧ್ಯಾನ ಶ್ಲೋಕ ಮಂತ್ರವನ್ನು ಹೇಳಬಹುದು. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂದು ಹೇಳುತ್ತಾ ಶ್ರೀ ಮಹಾಲಕ್ಷ್ಮೀ ನಮಃ ಎಂದು ಮಹಾಲಕ್ಷ್ಮೀ ದೇವಿಯ ಮೂಲ ಮಂತ್ರವನ್ನು ಪಠಿಸುತ್ತಾ ಕಲಶಕ್ಕೆ ಅಕ್ಷತೆಯನ್ನು ಹಾಕಿ ಕಲಶ ಮಧ್ಯೆ ಮಹಾಲಕ್ಷ್ಮೀಂ ಆವಾಹಯಾಮಿ ಎಂದು ಪ್ರಾಣಪ್ರತಿಷ್ಠೆ ಮಾಡಿಕೊಳ್ಳಬೇಕು. ಕಲಶದಲ್ಲಿ ಅಥವಾ ಫೋಟೋ ಹಾಗೆ ಲಕ್ಷ್ಮೀ ಪ್ರತಿಮೆಗಳಲ್ಲಿ ಆವಾಹನೆಯನ್ನು ಮಾಡಿಕೊಂಡ ನಂತರ ಬಿಳಿ ಹೂಗಳಿಂದ ಮತ್ತು ಬಿಲ್ವ, ದೂರ್ವ ಇತ್ಯಾದಿ ಪತ್ರಗಳಿಂದ ಅರ್ಚನೆ ಮಾಡಬೇಕು. ಅರಶಿನ, ಕುಂಕುಮ, ಅಕ್ಷತೆಗಳಿಂದಲೂ ಕೂಡ ಅಷ್ಟೋತ್ತರ ಶತನಾಮಗಳನ್ನು ಹೇಳುತ್ತಾ ಅರ್ಚನೆಯನ್ನ ಮಾಡಬಹುದಾಗಿದೆ. ನಂತರ ಗೆಜ್ಜೆ ವಸ್ತ್ರ, ಲಕ್ಷ್ಮಿ ದಾರಗಳನ್ನು ಕೂಡ ಆ ಲಕ್ಷ್ಮೀ ದೇವಿಗೆ ಹಾಕಿ ಧೂಪ ದೀಪಾದಿಗಳನ್ನು ಮಾಡಿ ನೈವೇದ್ಯಕ್ಕೆ ಹಾಲು ಪಾಯಸ ಅಥವಾ ಹೆಸರು ಬೇಳೆಯ ಹುಗ್ಗಿಯನ್ನ ಸಮರ್ಪಣೆ ಮಾಡಿ ನೆಲ್ಲಿಕಾಯಿಯ ತುಪ್ಪದ ಬತ್ತಿಗಳ ದೀಪವನ್ನು ಕೂಡ ಹಚ್ಚಿ ಮಂಗಳಾರತಿಯನ್ನ ಮಾಡಬೇಕು. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ಮೂರು ಪ್ರದಕ್ಷಿಣೆಗಳನ್ನು ಮಾಡಿ ಪುನಃ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ಎಂದು ಮಂತ್ರವನ್ನು ಹೇಳಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡಬೇಕು.
ಪೂಜೆಯ ನಂತರ ಸುಮಂಗಲಿಯರಿಗೆ ಬಾಗಿನವನ್ನ, ಪೂಜಾ ನೈವೇದ್ಯಗಳನ್ನು ದಾನ ಕೊಟ್ಟರೆ ವಿಶೇಷ ಫಲಪ್ರಾಪ್ತಿ ಇದೆ. ಇನ್ನು ಪೂಜೆಯ ನಂತರ ಅನೇನ ಮಾರ್ಗಶಿರ ಗುರುವಾಸರ ಲಕ್ಷ್ಮೀ ಪೂಜನ ಕರಣೇನ ಭಗವಾನ್ ಲಕ್ಷ್ಮೀನಾರಾಯಣ ಪ್ರಿಯತಾಂ ಎಂದು ತುಳಸಿ ನೀರನ್ನು ಬಿಟ್ಟು ಕೃಷ್ಣಾರ್ಪಣ ಮಾಡಿಕೊಳ್ಳಬೇಕು. ಹೀಗೆ ಮಾರ್ಗಶಿರ ಗುರುವಾರದ ಮಹಾಲಕ್ಷ್ಮೀ ದೇವಿಯ ಸಕಲ ಇಷ್ಟಾರ್ಥಗಳನ್ನು ಕೊಡುವ, ಸಂಪತ್ತು ಭಾಗ್ಯಾದಿಗಳನ್ನು ನಿಶ್ಚಿತವಾಗಿ ಕೊಡುವ, ಲಕ್ಷ್ಮೀ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಈ ರೀತಿಯ ಮಹಾಲಕ್ಷ್ಮಿ ವ್ರತವನ್ನು ಲಕ್ಷ್ಮೀನಾರಾಯಣರ ಪ್ರೀತಿಗಾಗಿ ಎಲ್ಲರೂ ನಡೆಸಿ ಆ ಭಗವಂತನ, ಆ ಮಹಾಲಕ್ಷ್ಮೀ ದೇವಿಯ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಎನ್ನುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.